ನಿಮ್ಗಿದ್ ಗೊತ್ತಾ? ಭಾರತದ ಉನ್ನತ ಶಿಕ್ಷಣದಲ್ಲಿ ಅಡ್ಮಿಷನ್ ಆಗ್ತಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಬರೀ ಇಪ್ಪತ್ತೇಳು ಪಾಯಿಂಟ್ ಒಂದು ಪರ್ಸೆಂಟ್ ಮಾತ್ರ. ಹೀಗಿದ್ದು ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನಲ್ಲಿ ಉನ್ನತ ಶಿಕ್ಷಣದ ಮೇಲಿದ್ದಂಥ ದುಡ್ಡನ್ನ ದೊಡ್ಡ ಮಟ್ಟದಲ್ಲಿ ಕಟ್ ಮಾಡ್ತಾ ಇದ್ದಾರೆ. ಹೌದು, ನೀವು ಸರಿಯಾಗಿ ಕೇಳಿಸ್ಕೊಂಡ್ರಿ. ಉನ್ನತ ಶಿಕ್ಷಣದ ಅನುದಾನದಲ್ಲಿ ಬರೋಬ್ಬರಿ ಒಂಬತ್ತು ಸಾವಿರದ ಆರುನೂರು ಕೋಟಿ ರೂಪಾಯಿಗಳನ್ನ ಕೇಂದ್ರ ಕಿತ್ತು ಬಿಸಾಕಿದೆ. ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್ ಯುಜಿಸಿಗೆ ನೀಡುತ್ತಿದ್ದ ಅನುದಾನದಲ್ಲಿ ಎರಡು ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನ ಕಡಿತ ಮಾಡಿದೆ. ಇನ್ನು ಐಐಎಂ ಮೇಲೆ ಬರೋಬ್ಬರಿ ಮುನ್ನೂರ ಎಂಟು ಪಾಯಿಂಟ್ ಎರಡು ಮೂರು ಕೋಟಿ ರೂಪಾಯಿಗಳನ್ನ ಕಡಿತ ಮಾಡಿದೆ. ಈ ರೀತಿ ಅನುದಾನದ ಕಡಿತವನ್ನ ಕೇಂದ್ರ ಸರ್ಕಾರ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾನೆ ಇದೆ. ಯಾವುದಾದ್ರೂ ಜವಾಬ್ದಾರಿ ಇರುವ ಸರ್ಕಾರ ಉನ್ನತ ಶಿಕ್ಷಣಕ್ಕೆ ಅನುದಾನನ ಹೆಚ್ಚು ಮಾಡಬೇಕಾ ಇಲ್ಲ ಕಡಿಮೆ ಮಾಡಬೇಕಾ? ಇದರಿಂದ ಬಡವರು, ತಳ ಸಮುದಾಯದವರು, ಈ ಎಲ್ಲ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣದ ಕನಸು ಏನಾಗ್ಬೋದು? ಕಮೆಂಟ್ ಮಾಡಿ ಹೇಳಿ.